Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಇವರು ವಾಕಿಗೋಸ್ಕರ ಬಂದಿದ್ದರು. ನಾನು ಹೀಗೆ ಮನೆಯಲ್ಲೇ ಮನೆ ಬಟ್ಟೆಯಿಂದನೇ ಬಂದಿದ್ದೀನಿ. ನಾನೆಲ್ಲೂ ಹೊರಗಡೆ ಕೂತ್ ಹೋಗಿಲ್ಲ, ಕಾರ್ ಒಳಗಡೆನೆ ಕೂತ್ಕೊಂಡಿದ್ದು. ಅವರು ಒಂದು ಎರಡು ಕಿಲೋಮೀಟ್ರ್ ಅಲ್ಲ ಅಷ್ಟೇ ಇವತ್ತು ವಾಕ್ ಮಾಡ್ಕೊಂಡು ಬಂದಿದ್ದಾರೆ, ರನ್ ಮಾಡ್ ಮಾಡ್ಕೊಂಡು ಬಂದಿದ್ದಾರೆ.
ಅಷ್ಟೇ.
ರನ್ ಮಾಡಿದರೆ ಸ್ವಲ್ಪ ಕೂಡ ಮಾಡಿದರೂ ಕೂಡ ಬೇಗ ಸ್ವೆಟ್ ಆಗ್ತಾರೆ. ಹಾಗೆ ತುಂಬ ಟೈಮಿಂದ ಅವ್ರು ನನಗೆ ಹೇಳ್ತಾ ಇದ್ರು. ನಾನು ಊರಲ್ಲಿರುವಾಗ ನೋಡಿ ಲುಲುಯಿಂದ ಲುಲು ಹೋಗಿದ್ವಿ. ಹಾಗೆ ಬ್ರೌನ್ ಬ್ರೆಡ್ಡನ್ನು ತೊಗೊಂಡು ಬಂದಿದ್ದೀವಿ. ಹಾಗೆ ಇದೇನು
ಫ್ರೂಟ್ ಬ್ಲೆಂಡ್ಸ್
ಫ್ರೂಟ್ ಬ್ಲೆಂಡ್ಸ್ ಅಂತ ಒಂದು ಕೆ ಜಿ ಇದೆ, ನೋಡ್ತಾ ಇರ್ಬೋದು ಯಾವ ಥರ ಮಾಡೋದು ಅಂತ. ಮುನ್
ನಾವು ಮಾಡಿದಾಗನೇ ತೋರಿಸಿದ್ರೆ ಒಳ್ಳೇದದು.
ಹಾಂ ತುಂಬ ಈಸಿ ಅಂತ ಹೇಳ್ತಾ ಇದ್ರು. ಹಾಲು ಹಾಕಿದರೆ ಆಯಿತು. ನಂತರ ಇದು
ಇದು ಟೆಂಡರ್ ಕೊಕೊನಟ್, ಏನಂತ ತಿಳಿ ನೀರು ಹೇಳ್ತಾರೆ, ಎಳೆನೀರು.
ಹಾಂ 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 ಎಳೆನೀರು ಎಳೆನೀರು ಹೇಳ್ತಾರೆ, ತಿಳಿ ನೀರು, ಹಾಂ ಬೊಂಡ ಬೊಂಡ ಕೂಡ ಹೇಳ್ತಾರೆ.
ಅದೇ ತಿಳಿ ನೀರಲ್ಲ, ಎಳೆನೀರು.
ಹಾಗೆ ಏನೇನು ಹೇಳ್ತಾರೆ ಗೊತ್ತಿಲ್ಲ. ಇದು ಕೊ ಇದು ಹಾಂ ನೋಡಿ, ತುಂಬ ಚೆನ್ನಾಗಿರತ್ತಂತೆ ಟೇಸ್ಟ್.
ಕೊಕೊನಟ್, ಟೆಂಡರ್ ಕೊಕೊನಟ್.
ನಾನು ಯಾವತ್ತೂ ಕೂಡ ಕುಡ್ದಿಲ್ಲ. ಡ್ರಿಂಕ್ ಅಂತೆ. ಅದರಲ್ಲಿ ಎರಡು ಸ್ಪೂನ್ ಹಾಕಿ ಮಿಲ್ಕನ್ನು ಹಾಕಿ ಗ್ರೈಂಡ್ ಮಾಡಿ ಶೇಕ್ ಮಾಡ್ಕೊಂಡು ಕುಡಿಯೋದಂತೆ. ನೋಡೋಣ ಯಾವಾಗ ಮಾಡ್ತೀವಿ ಅಂತ. ಇವ ಇವತ್ತಿನ ದಿನ ಮಾಡಲ್ಲ ನಾವು, ಜಸ್ಟ್ ತೊಗೊಂಡು ಬಂದಿದ್ದೀವಿ. ಹಾಗೆ ತುಂಬ ಡೀಪ್ ಫ್ರಿಜ್ಜಲ್ಲಿ ಇಡಬೇಕು. ನಮ್ಮ ಡೀಪ್ ಕೂಡ ಫುಲ್ ಐಸ್ ಕ್ರೀಮ್ ಅದು ಇದು ಹಾಗೆ ತಿಂದೆ ಎಲ್ಲ ಎಲ್ಲ ಸ್ಟಾಕ್ ಮಾಡಿ ಇಡ್ತೀವಿ, ತಿನ್ನೋದು ತುಂಬ ಕಡಿಮೆ. ಮತ್ತೇನಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ತಂದಿದ್ರೆ ಬೇಜಾರಿಲ್ಲ. ನಾಲ್ಕು ನಾಲ್ಕು ಲೀಟ್ರೆಲ್ಲ ತೊಗೊಂಡು ಬಂದಿದ್ರೆ ಡೀಪ್ ಫ್ರಿಜ್ಜಲ್ಲಿ ಇಡ್ಲಿಕ್ಕೂ ಕೂಡ ಜಾಗ ಇಲ್ಲ. ಹೇಗಾದರೂ ಜಾಗ ಮಾಡ್ಬೇಕು ಅದಕ್ಕೆ. ಹಾಗೆ ತುಂಬ ಟೈಮ್ ಮಾಡ್ಕೊಂಡು ತಿನ್ಬೋದು, ಎರಡೆರಡು ಸ್ಪೂನ್ ಅಂತ ಹೇಳಿದರೆ.
ಹೌದು ಹೌದು.
ಹೌದು, ತುಂಬ ಟೈಮ್ ಮಾಡ್ಕೊಂಡು ಕುಡಿಬೋದು.
ಓನ್ಲಿ ಬೇಕಾಗಿರೋದು ಮಿಲ್ಕ್ ಮಾತ್ರ.
ಹಾಲು ಮಾತ್ರ ಹ್ಞೂ
ಹಾಲು ಮಾತ್ರ ತಗೊಂಡು ಬರ್ತಾ ಇರ್ಬೇಕು ನಾವು ಎವ್ರಿ ವೀಕ್ ಎರಡು ಸಲ
ನಾವು ತೊಗೊಂಡು ಬರ್ತಾ ಇರ್ತೀವಲ್ಲ ಫ್ರೆಶ್. ಇವಾಗ ನಾವು ಫ್ರೆಶ್ ಮಿಲ್ಕನ್ನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲು ನಾವು ಗುಡ್ ಲೈಫ್ ಕ್ಯಾಟ್ರಾ ಹಾಂ ಕ್ಯಾಟ್ರಾ ಪ್ಯಾಕನ್ನು ತೊಗೊಂಡು ಬರ್ತಿದ್ವಿ.
ಥರ.
ಇವಾಗ ನಾವು ಫ್ರೆಶ್ ಮಿಲ್ಕನ್ನೇ ಕುಡಿತಾ ಇದ್ದೀವಿ. ಹಾಗೆ ಬ್ರೌನ್ ಬ್ರೆಡ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು ಊರಲ್ಲಿರುವಾಗ, ನೀನು ಟ್ರೈ ಮಾಡು ಟ್ರೈ ಮಾಡು ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ತುಂಬ ಕಡೆ ಟ್ರೈ ಮಾಡಿದ್ದೆ. ಬ್ಯಾಂಗ್ಳೂರು ಕಡೆ ಹೋದಾಗ ನಾನು ಟ್ರೈ ಮಾಡಿದ್ದೆ ಮಾಲಲ್ಲಿ, ಎಲ್ಲಾದರೂ ಸಿಗತ್ತೆ ಅಂತ. ಎಲ್ಲೂ ಕೂಡ ಸಿಕ್ಕಿರಲಿಲ್ಲ. ಆನ್ಲೈನ್ ಕೂಡ ಅಮೆಜಾನ್ನಲ್ಲಿ ನೋಡಿದ್ದೆ, ಸಿಕ್ಕಿರಲಿಲ್ಲ. ಬಟ್ ನೋಡೋಣ ಟೇಸ್ಟ್ ನನಗೆ ಇಷ್ಟ ಆಗತ್ತೆ ಇಲ್ಲ ಅಂತ. ಬಟ್ ನನಗೆ ಇಷ್ಟ ಆಗಲಿ ಆಗದೇ ಇರಲಿ, ಇವ್ರಿಗೆ ಇಷ್ಟ ಆಗತ್ತೆ, ಅವ್ರು ಖಾಲಿ ಕೂಡ ಮಾಡ್ತಾರಂತ ನನಗೆ ಗೊತ್ತುಂಟು. ಯಾಕಂತ ಹೇಳಿದ್ರೆ ಅವರು
ನಾನೇ ರೆಕಮೆಂಡ್ ಮಾಡಿದ್ದು ಅಂದಮೇಲೆ ನಾನು ತಿಂದೇ ಇರ್ತೀನ.
ಹೌದು ಹೌದು. ನಿಮಗೆ ಇಷ್ಟು ಲೇಟ್ ಆಗಿ ನೆನಪು ಬಂದದ್ದು ಹೇಗೆ? ಹಾಂ
ಆ್ಯಕ್ಚುಲಿ ಅದು ತಂದಿದ್ದು ನಾವು ರಂಜಾನ್ ಟೈಮಲ್ಲೇ ನನ್ನ ಫ್ರೆಂಡ್ ತೊಗೊಂಡು ಬಂದಿದ್ದು.
ಹಾಂ
ಸೊ ಅದಕ್ಕೆ ನನಗೆ ನೆನಪು ಬಂತು. ಆ್ಯಕ್ಚುಲಿ ಪ್ರಾಡಕ್ಟ್ ಬಂದ್ಕೊಂಡು ಇಂಡಿಯಾದ್ದು.
ಅವ್ರು ಹೋದದ್ದು ಖಾಲಿ ಇಂಡಿಯಾದ.
ಹಾಂ,
ಹ್ಮ್, ಕೇರಳದವ್ರದ್ದಲ್ಲ?
ಹೌದೌದು.
ಹಾಂ, ಕೇರಳದಲ್ಲಿ ಸಿಗತ್ತಂತೆ.
ಸೆವೆಂಟಿ ಫೋರ್ ರನ್ನಲ್ಲಿ ಟಕ್ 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 ಅಂತ ನಾಲ್ಕು ವಿಕೆಟ್ ಹೋಯಿತು ಆರ್ ಸಿ ಬಿ. ಹಾಗೆ ಇವತ್ತು ಚೆನ್ನೈ ಮ್ಯಾಚ್ ವಿನ್ ಆಗಲಿ ಆಗದೇ ಇರಲಿ, ಆರ್ ಸಿ ಬಿ ಫ್ಯಾನ್ ನಾವು. ಹಾಗೆ ಹೋಪ್ ಕೂಡ ನಂತರ ಬಂತು, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ, ಮತ್ತೆ ನಿನ್ನೆ ವ್ಲಾಗನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ಚೆನ್ನೈ ವಿನ್ ಆಯಿತು. ಹಾಗೆ ನೀರಿನ ಬಾಟಲ್ ಬಂದಿದೆ, ನಾಲ್ಕು ಬಾಟಲ್ಸನ್ನು ತೊಗೊಂಡಿದ್ದೀವಿ. ಟ್ವೆಂಟಿ ಫೈವ್ ಲೀಟ್ರ್ ಬಾಟಲ್ ಇದು, ಕುಡಿಲಿಕ್ಕೆ ಹಾಗೆ ಅಡುಗೆಗೋಸ್ಕರ ಎಲ್ಲ ಯೂಸ್ ಮಾಡ್ತೀವಿ.
Thank you.
ನಾಲ್ಕು ನಾಲ್ಕು ಬಾಟಲ್ ತೊಗೊಂಡಿದ್ದೆ ಸ್ವಲ್ಪ ದಿನ ಬರತ್ತಲ್ವ, ಅದಕ್ಕೋಸ್ಕರ. ಟೆಂಡರ್ ಕೊಕೊನಟ್ ಸ್ಮೂತಿಯನ್ನು ಮಾಡ್ತೀವಿ, ನಿನ್ನೆ ತೊಗೊಂಡು ಬಂದಿದ್ದಲ್ವ ಇದೆ. ಹಾಗೆ ಹೇಗೆ ಮಾಡಬೇಕು ಅಂತ ಇಲ್ಲೇ ನೋಡಿ ಬರ್ಕೊಂಡಿದೆ. ನಿಮಗೂ ಕೂಡ ಸಿಕ್ಕಿದರೆ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಓಪನ್ ಕೂಡ ಮಾಡಿದ್ವಿ, ಈ ಥರ ಆಗಿರತ್ತೆ. ಫುಲ್ ಐಸ್ ಐಸ್ ಆಗಿದೆ, ತೆಗಿಲಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಸ್ಪೂನಿಂದ ಎರಡು ಸ್ಪೂನನ್ನು ನಾವು ಹಾಕಿದ್ವಿ, ಹಾಗೆ ಹಾಲನ್ನು ಹಾಕಿದ್ವಿ. ಹಾಗೆ ಗ್ರೈಂಡ್ ಮಾಡಲಿಕ್ಕೆ ಇಟ್ಟಿದ್ದೀವಿ ನೋಡಿ, ಗ್ರೈಂಡ್ ಆಗ್ತಾ ಇದೆ. ನಂತರ ಈ ಥರ ಸ್ವಲ್ಪ ಥಿಕ್ಕಾಗಿ ಬಂದಿದೆ. ಟೇಸ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಡಿನ್ನರ್ ಫ್ರಾನ್ಸ್ ಮೊಮೋಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಚಿಕನ್ ಮೊಮೋಸನ್ನು ಮಾಡಬೇಕಾಗಿತ್ತು, ಬಟ್ ಚಿಕನ್ ಅವೈಲೇಬಲ್ ನನ್ನ ಹತ್ರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಫ್ರಾನ್ಸ್ ಇತ್ತು. ಸೊ ಫ್ರಾನ್ಸ್ ಮೊಮೋಸನ್ನು ಮಾಡುವ ಅಂತ ಫ್ರಾನ್ಸ್ ಮೊಮೋಸನ್ನು ಮಾಡ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ನಾನು ಕೂಡ ಮೊಮೋಸ್ ಫಸ್ಟ್ ಟೈಮ್ ಮಾಡ್ತಾ ಇರೋದು, ತುಂಬಾ ತಿಂದಿದ್ದೀನಿ, ಬಟ್ ಫ್ರಾನ್ಸ್ ಯಾವತ್ತೂ ಕೂಡ ತಿಂದಿಲ್ಲ. ಚಿಕನ್ ಹಾಗೂ ವೆಜ್ ಈ ಥರ ನೋಡಿ ಮಾಡ್ಕೊಂಡಿದ್ದೀನಿ, ಫೋಲ್ಡಿಂಗ್ ಎಲ್ಲ ಮಾಡಿಕೊಂಡು ಇಟ್ಟಿದ್ದೀನಿ. ಸ್ಟೀಮನ್ನು ಕೊಡಲಿಕ್ಕೆ ಇದೆ. ಮಿನಿ ಮೊಮೋಸ್ ನನ್ನ ಹಸ್ಬೆಂಡ್ ಅವರು ಮಾಡಿದ್ದು ನನಗೋಸ್ಕರ, ಹಾಗೆ ಬಾಕಿದೆಲ್ಲ ನಾನೇ ಮಾಡೋದು. ಮೋದಕ್ ರೀತಿಯಲ್ಲಿ ಮೊಮೋಸನ್ನು ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮೋದಕ್ ಯಾವ ಥರ ಇರುತ್ತೆ ಅದೇ ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತಲ್ವ ನಿಜವಾಗ್ಲೂ. ಎಲ್ಲದಕ್ಕಿಂತ ನನಗೆ ಇದೇನೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಮತ್ತೊಂದು ಟ್ರೈ ಮಾಡ್ತೀನಿ, ಕರಂಜಿ ಥರ. ನಾವು ನೀವ್ರಿ ಕೂಡ ಹೇಳ್ತೀವಿ, ನೀವ್ರಿ ಎಲ್ಲ ಹೇಗೆ ಮಾಡ್ತೀವಲ್ವ ಕರಂಜಿ, ಅದೇ ಥರ ಮಾಡ್ತಾಯಿದ್ದೀನಿ. ಯಾವ ರೀತಿ ಕೂಡ ಮಾಡ್ಬೋದು, ಟೇಸ್ಟ್ ಏನು ಕೂಡ ಡಿಫ್ರೆಂಟಾಗಿ ಇರಲ್ಲ, ಜಸ್ಟ್ ಶೇಪ್ ಮಾತ್ರ ಡಿಫ್ರೆಂಟಾಗಿ ಇರುತ್ತೆ ಅಷ್ಟೇ. ಯಾವ್ಯಾವ ಶೇಪಲ್ಲಿ ನಾನು ಮಾಡಿದ್ದೀನಿ ಅಂತ ನೋಡಿ. ಮೊಮೋಸ್ ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಫಸ್ಟ್ ಬಾಯ್ಲ್ ಆಗೋ ತನಕ ಹೈ ಫ್ಲೇಮಲ್ಲಿ ಇತ್ತು. ಹಾಗೆ ಪಾತ್ರೆಗೆ ಎಣ್ಣೆ ಹಾಕಿ ಮೊಮೋಸ್ ಹಾಕಿ ನಂತರ ಡಕ್ಕನನ್ನು ಹಾಕಿದ್ದೀನಿ. ಮೊಮೋಸ್ ಸ್ಟಫಿಂಗ್ ಎಲ್ಲ ಖಾಲಿ ಆಗಿತ್ತು, ಹಿಟ್ಟು ಮಾತ್ರ ಇತ್ತು. ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದೆ. ನನಗೆ ನೆನಪಾಯಿತು ಗಾರ್ಲಿಕ್ ಬಟರ್ ನಾನ್ ಮಾಡ್ಬೋದು ಅಂತ, ಅದನ್ನೇ ಇವಾಗ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಗಾರ್ಲಿಕ್ ಬಟರ್ ನಾನ್ ಯಾವ ಥರ ಮಾಡ್ತೀವಿ ಅಂತ ನನಗೆ ಮೊದಲಿಂದನೂ ಕೂಡ ಗೊತ್ತಿತ್ತು. ನಂತರ ಇವಾಗ ಒಳ್ಳೆ ಚಾನ್ಸ್ ಇತ್ತು, ಹಿಟ್ಟು ಹೇಗೂ ಇತ್ತಲ್ವ, ಸೊ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ಮಾಡ್ತಾ ಇದ್ದೀನಿ ಅಂತ. ಈ ಥರ ಫ್ರೈಯನ್ನು ಮಾಡ್ಕೊಳ್ಬೇಕು, ಆಗ್ತಾ ಇದೆ. ಮತ್ತು ಕೂಡ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ, ಹೀಗೆ ಕೂಡ ತಿನ್ಬೋದು.
ವಾವ್, ಒಂದು ಮೇಲ್ಗಡೆ ಬೇಯಿಸಾಯಿತು, ಇವಾಗ ಕೆಳಗಡೆ ಬೇಯಿಸ್ತಾ ಇದ್ದೀನಿ. ಈ ಥರ ತವ ಇಟ್ಟಿದ್ದೀನಿ ಗ್ಯಾಸ್ ಒಳಗೆ. ನಂತರ ಈ ಥರ ಬಟರ್ ಹಚ್ಚಿದ್ದೀನಿ. ನಂತರ ತಿನ್ನೋದು. ಇದರಲ್ಲಿ ನಾನು ಏನೂ ಕೂಡ ಹಾಕಿಲ್ಲ, ಸ್ವಲ್ಪ ಚಿಲ್ಲಿ, ಕೊರಿಯಂಡರ್, ಗಾರ್ಲಿಕ್ಕನ್ನು ಹಾಕಿ ಫ್ರೈ ಮಾಡೋದು, ನಂತರ ಬಟರ್ ಹಾಕಿದ್ದು. ಗಾರ್ಲಿಕ್ ಬಟರ್ ನಾನು ತಿಂದಾಯಿತು. ಇವಾಗ ಮೊಮೋಸ್ ತಿನ್ನೋ ಟೈಮ್. ಮೊಮೋಸಿಗೆ ಮ್ಯಾಚ್ ಆಗುತ್ತೆ ಸಿಜ್ವನ್ ಚಟ್ನಿ. ಅದೇ ಗ್ಯಾಪಲ್ಲಿ ಸಿಜ್ವನ್ ಚಟ್ನಿ ಕೂಡ ಮಾಡಿಕೊಂಡೆ. ಫುಲ್ ಅಡುಗೆದ್ರಲ್ಲೇ ಇದ್ದೀನಿ. ಪಾಲಕ್ ಪನ್ನೀರ್ ಆಗ್ತಾ ಇದೆ, ಹಾಗೆ ಇಡ್ಲಿ ದೋಸೆ ಬ್ಯಾಟರ್ ಕೂಡ ಇದೆ. ನಾಳೆ ಬ್ರೇಕ್ಫಾಸ್ಟಿಗೋಸ್ಕರ ಇದು. ಪಾಲಕ್ ಪನ್ನೀರ್ ಆಲ್ರೆಡಿ ಕಂಪ್ಲೀಟ್ ಆಗ್ತಾ ಇದೆ. ಸ್ವಿಚ್ ಆಫನ್ನು ಮಾಡಲಿಕ್ಕಿದೆ. ಬಟರ್ ಒಂದು ಹಾಕ್ಕೊಂಡು ಫೈನಲ್ಲು. ಹಾಗೆ ನೋಡ್ತಾ ಇರ್ಬೋದು, ಇವತ್ತು ಒಂದೇ ಕಟ್ಟನ್ನು ಹಾಕಿ ಮಾಡೋದು ತುಂಬ ಕಡಿಮೆ ಆಗಿದೆ.
ಇವಾಗ momos ತಿಂದಾಯಿತು, ಹಾಗೆ ಗಾರ್ಲಿಕ್ ಬಟರ್ ನಾನ್ ತಿಂದಾಯಿತು, ಹಾಗೆ ಟೆಂಡರ್ ಕೊಕೊನಟ್ ಶೇಕ್ ಕೂಡ ಕುಡ್ದಾಯಿತು, ನೋಡಿರ್ಬೋದು ನೀವು ಇವಾಗಲೇ. ಹಾಗೆ ಪಾಲಕ್ ಪನ್ನೀರ್ ಹಾಗೆ ದೋಸಾಗೋಸ್ಕರ ಪಾಲಕ್ ರೆಡಿ ಮಾಡಿಟ್ಟಿದ್ದೀನಿ. Because ನಾಳೆ ನನ್ನ ಹಸ್ಬೆಂಡಿಗೆ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಅವರು ಖಾಲಿ ದೋಸವನ್ನು ತಿನ್ಕೊಂಡು ಹೋಗಿದ್ರು, ಅದ್ರ ಜೊತೆ ಏನೂ ಕೂಡ ಇರಲಿಲ್ಲ ಡಿಪ್ ಮಾಡಿ ತಿನ್ನಲಿಕ್ಕೆ. ಸೊ ಹಾಗೆ ಹೇಗಾದರೂ ನಾಳೆ ವೆಜ್ ನಮಗೆ, ನಾನು ವೆನ್ಸ್ಡೇ ಅನ್ನು ಮಾಡ್ತೀನಿ, ವೆಜ್ ತಿಂತೀನಿ, ಹಾಗೆ ಫ್ರೈಡೇ. ಅದಕ್ಕೋಸ್ಕರ ನಾನು ಪಾಲಕ್ ಪನ್ನೀರನ್ನು ಮಾಡಿದ್ದೀನಿ. ಹೇಗೋ ಊಟಕ್ಕೂ ಕೂಡ ಆಯಿತು, ನಂತರ ಅವರಿಗೆ ದೋಸೆದ ಜೊತೆ ತಿನ್ನಲಿಕ್ಕೂ ಕೂಡ ಆಗುತ್ತೆ ಅಂತ. ಸೊ ಪಾಲಕ್ ಪನ್ನೀರ್ ಆಲ್ರೆಡಿ ಮಾಡಿ ಆಗಿದೆ, ನಿಮಗೂ ಕೂಡ ನಾನು ತೋರಿಸಿದ್ದೀನಿ. ಹಾಗೆ ದೋಸೆ ಹಿಟ್ಟು ಇವಾಗ ಹೀಗೆ ಇಟ್ಟದ್ದು, ಅದು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಅಂತ, ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಉಂಟು ಅದು. ಹಾಗೆ ಹೀಗೆ ನಾವು ಹೋಗ್ತೀವಿ ಗಾರ್ಡನಿಗೆ, ಸ್ವಲ್ಪ ತಿರುಗಾಡ್ತೀವಿ. ಅವರು ವಾಕ್ ಮಾಡ್ತಾರೆ, ನಾನು ತಿರುಗಾಡ್ತೀನಿ, ಫ್ರೆಶ್ ಏರನ್ನು ತಗೊಳ್ತೀನಿ.
ಫ್ರೆಶ್.
ಇತ್ತೀಚಿನ ದಿನ ನನಗೆ ತುಂಬ ಫ್ರೆಶ್ ಏರ್ ಬೇಕು, ಫ್ರೆಶ್ ಏರ್ ಬೇಕು ಅಂತ ಅನಿಸುತ್ತೆ. ಬಾಕಿ ಟೈಮಲ್ಲಿ ಹೊರಗಡೆ ತುಂಬಾ ಚಳಿ ಇರ್ತಿತ್ತು, ಹಾಗಾಗಿ ಹೋಗ್ಲಿಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಬಟ್ ಇಲ್ಲಿ ಎ ಸಿ ಹಾಕಿದರೂ ಕೂಡ ಒಂಥರ ಶೆಕೆ ಅಂತ ಏನಂತನೂ ಗೊತ್ತಾಗಲ್ಲ, ಮೂಗಿನಿಂದ ಎಲ್ಲ ಒಂಥರ ಬಿಸಿ ಬಿಸಿ ಹೊಗೆ ಬರುತ್ತೆ. ಊರೇ ಬೆಸ್ಟ್ ಅಂತ ಅನ್ಸುತ್ತೆ ಸಮ್ ಟೈಮ್. ಹಾಗೆ ಇವಾಗ ಹೊರಗಡೆ ಹೋಗ್ತೀವಿ, ಥಂಡ ಥಂಡ ಹವಾವನ್ನು ತಗೊಳ್ತೀನಿ, ಹಾಗೆ ಹೊರಡ್ತೀನಿ ಇವಾಗ. ಬನ್ನಿ ಆಯ್ತಾ?
ಮಿಂಟ್ ಗಿಡ ಸತ್ತೋಯ್ತು ನಮ್ಮದು. ಹಾಗೆ ಲಾಕನ್ನು ಮಾಡ್ತಾ ಇದ್ದೀವಿ, ಡೋರನ್ನು. ಹಾಗೆ ಬಟ್ಟೆ ಸ್ಟ್ಯಾಂಡ್ ಇದು ನಮ್ಮದು.
ಅವ್ರು ಇವತ್ತು ಲೈಟೇ ಹಾಕ್ಲಿಲ್ಲ.
ಹೌದಲ್ಲ, ಚೆನ್ನಾಗಿ ಕಾಣ್ತಾ ಇತ್ತು ಅವ್ರು ಲೈಟ್ ಹಾಕಿದ್ರೆ.
ಫುಲ್ ಬ್ರೈಟ್ನೆಸ್ ಫುಲ್ ಫೇಸಿಗೆ ಹೊಡಿತಾ ಇರ್ತಿತ್ತು.
ಯಾವತ್ತೂ ಕೂಡ ನೋಡಿಲ್ಲ ನಾನು, ನಿನ್ನೆನೇ ನೋಡೋದು ಅಷ್ಟು ಲೈಟ್.
ನಾನು ತುಂಬಾ ಸಲ ನೋಡಿದ್ದೀನಿ.
ಹೌದಾ, ಯಾವತ್ತೂ ನೋಟಿಸ್ ಮಾಡಿಲ್ಲ.
ಹಾ, ನಾನು ರಾತ್ರಿ ಬರ್ತಾ ಇರ್ತೀನಲ್ಲ. ಹ್ಮ್.
ಅಷ್ಟೇನಿದಿಲ್ಲ, ಗಾಳಿ ಬೀಸ್ತಾ ಇಲ್ಲ.
ಏನಿಲ್ಲ, ಬಿಸುತ್ತೆ ಬಿಸುತ್ತೆ ಸ್ವಲ್ಪ ಬಂದಿಲ್ಲ ಇಲ್ಲೆಲ್ಲ ಫುಲ್. ಈಗ ಸದ್ಯಕ್ಕೆ ಹೊರಗಡೆ ಬಂದಿದ್ದೀವಿ ತಾನೆ. ಈಗ ನೋಡಿ ಬಿಸ್ತಾ ಇದೆ ಸ್ವಲ್ಪ. ಗಿಡ ನೋಡಿದ್ರು ಗೊತ್ತಾಗುತ್ತೆ ನಿಮ್ಗೆ ಬಿಸ್ತಾ ಇದೆಯೋ ಇಲ್ವೋ ಅಂತ. ಅದಕ್ಕೆ ಕಾಯಿ ಆಗಿದೆ,
ಎಲ್ಲುಂಟು?
ಸಣ್ಣ ಸಣ್ಣ ಕಾಣ್ತಾ ಇದೆ.
ಏ ತುಂಬ ಬಫ್ ಬರ್ತಾ ಇದೆ, ತಿನ್ನೋದು ಜಾಸ್ತಿ ಆಯಿತು. ಎಲ್ಲ ಗಾರ್ಲಿಕ್ ಫ್ಲೇವರ್.
ಇವತ್ತು ಗಾರ್ಲಿಕ್ ತುಂಬಾನೇ ಹಾಕಿದ್ದೀವಿ ನಾವು.
ಹೌದು, ಹಾಂ
ಈವನ್ ಪಾಲಕಲ್ಲಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ಬೋದು, ವಿಡಿಯೋದಲ್ಲಿ ತೆಗೆಯುವಾಗ ನೋಡಿದ್ದೀನಿ ನಾನು.
ಹೌದು. ನಾವೇನಾಯಿತು, ಜಾಸ್ತಿ ಗಾರ್ಲಿಕ್ ಕಟ್ ಮಾಡಿದ್ವಾ, ಅದಕ್ಕೋಸ್ಕರ ನಾವು ಅದನ್ನು ಪಾಲಕ್ ಇತ್ತಲ್ಲ, ಯಾಕೆ ವೇಸ್ಟ್ ಮಾಡೋದು ಅಂತ ಪಾಲಕಿಗೆ ಜಾಸ್ತಿನೇ ಹಾಕಿದ್ದೀವಿ. ಸ್ವಲ್ಪ ಭಯ ಇತ್ತು ಟೇಸ್ಟ್ ಏನಾದರೂ ಆಚೆ ಈಚೆ ಆಗ್ಬೋದು ಅಂತ, ಬಟ್ ಏನೂ ಕೂಡ ಆಗಿಲ್ಲ, ತುಂಬ ಚೆನ್ನಾಗಾಗಿದೆ ಟೇಸ್ಟ್.
ಹ್ಮ್
ಹಾಗೆ ಹೊರಡ್ತಾ ಇದ್ದೀವಿ ನಾನು.
ನಾನ್ ಸೂಪರ್ ಆಗಿತ್ತು ನಿಜವಾಗ್ಲೂ.
ಹೌದು, momos ಕೂಡ momos ಕೂಡ ತುಂಬ ಚೆನ್ನಾಗಿತ್ತು ಸ್ಟಫಿಂಗ್. ಬಟ್ ಮೇಲ್ಗಡೆ ಹಾಂ ಮೇಲ್ಗಡೆ ಏನಾಗಿತ್ತು, ಅದು ಜಾಸ್ತಿ ನಾನು ಫೋಲ್ಡ್ ಮಾಡೋದು, ಲಟ್ಟಿಸೋದು ಸ್ವಲ್ಪ ದಪ್ಪ ಆಗಿತ್ತು, ಹಾಗಾಗಿ ಅದು ಸ್ವಲ್ಪ ನಮ್ಗೆ ಇಷ್ಟ ಆಗಿಲ್ಲ ಅಲ್ಲ.
ಸ್ಟಫಿಂಗ್ ಸೂಪರ್, ಅದು ನಿಜ. ಎಕ್ಸೆಸ್ ಮೈದಾ ಹಿಟ್ಟಿದ್ದು ಚಪಾತಿ ಥರ ಇದು ಇರುತ್ತಲ್ಲ, ಅದು ಎಕ್ಸೆಸ್ ಇದೆ. ಅದನ್ನ ನಾವು ಎಷ್ಟು ಬೇಕೋ ಅಷ್ಟು ತಿಂದು ಬಾಕಿ ಎಲ್ಲ ನಾವು ಸೈಡಿಗೆ ಇಟ್ಟಿದ್ದೀವಿ.
ಹೌದು, ಅದು ಅಷ್ಟು ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದು momos. ಹಾಗೆ ಫ್ರಾನ್ಸ್ momos ನಾನು ಯಾವತ್ತೂ ಕೂಡ ತಿಂದಿಲ್ಲ, ಫಸ್ಟ್ ಟೈಮ್ ತಿಂದದ್ದು. ಇವ್ರು ಇವರಂತೂ ಯಾವುದೂ momos ಕೂಡ ತಿಂದಿಲ್ಲ. ಹಾಗೆ ಹೌದು, ಹಾಂ ಹಾಗೆ ನಾನು ಚಿಕನ್ ಹಾಗೂ ವೆಜ್ ಎರಡೂ ಕೂಡ ತಿಂದಿದ್ದೀನಿ.
ಇದೇ ಫಸ್ಟ್ ಟೈಮ್ ನಾನು ತಿಂದದ್ದು, ಅದು ನಿಜ.
ಹಾಗೆ ಇವ್ರಿಗೆ ನಾನು ಹೇಳ್ತಾ ಇದ್ದೆ ಚಿಕನ್ momos ಮಾಡ್ತೀನಿ ಮಾಡ್ತೀನಿ ಅಂತ, ಬಟ್ ನಮ್ಮ ಹತ್ರ ಬೋನ್ಲೆಸ್ ಚಿಕನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಫ್ರಾ ಫ್ರಾನ್ಸ್ ಇತ್ತು, ಸೊ ಫ್ರಾನ್ಸಿಂದ ಟ್ರೈ ಮಾಡುವ ಅಂತ ಟ್ರೈ ಮಾಡಿದೆ. ಅಲ್ಖಾದಿ ಪಾರ್ಕಿಗೆ ರೀಚ್ ಆಗಿದ್ದೀವಿ. ಲಾಸ್ಟ್ ಟೈಮ್ ಕೂಡ ನಿಮ್ಗೆ ನಾನು ತೋರಿಸಿದ್ದೆ ಈ ಪಾರ್ಕ್. ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. ಇವತ್ತು ಚಳಿ ಇಲ್ಲ, ಗಾಳಿ ಗಾಳಿ ಬೀಸ್ತಾ ಇದೆ. ತುಂಬ ಚೆನ್ನಾಗಿದೆ ಗಾಳಿ, ಫ್ರೆಶ್ ಏರ್. ಗ್ರೀನರಿ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗೋದು ಕಡಿಮೆ. ಹಾಗೆ ಈ ಥರ ಗ್ರೀನರಿ ಫುಲ್ ಇದೆ ಇಲ್ಲಿ, ನೋಡ್ತಾ ಇರ್ಬೋದು.
ಈ ಟ್ರೀ ನನ್ಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿ ಇದು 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 ನೋಡಿಲ್ಲ.
ಯಾವುದು ಕಾಣಿಸುತ್ತೆ? ಹಾಂ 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 ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. ನೀವು ವಾಕ್ ಮಾಡಬೇಕಾದ್ರೆ ಮಾಡ್ಬೋದು, ಅಥವಾ ರನ್ ಹಾಗಾದ್ರೆ, ಇಲ್ಲಾಂದರೆ ಕೂತ್ಕೊಳ್ಬೋದು ಕೂಡ.
ಈ ಗಾರ್ಡನ್ ನಮಗೆ ಒಂದು ಹದಿನೈದು ನಿಮಿಷ ದೂರ ಆಗುತ್ತೆ, ಹೋಗಲಿಕ್ಕೆ ಬರಲಿಕ್ಕೆ ತರ್ಟಿ ಮಿನಿಟ್ಸ್ ಬೇಕು. ಹತ್ತಿರದಲ್ಲಿ ಎಲ್ಲೂ ಕೂಡ ನಮಗೆ ಗಾರ್ಡನ್ ಇಲ್ಲ, ಹಾಗಾಗಿ ಇಲ್ಲಿ ಬರಬೇಕಾಗತ್ತೆ. ಸೊ ಆರಾಮಾಗಿ ಕೂತ್ಕೊಂಡಿದ್ದೀವಿ. ಇದು ಖರ್ಜೂರದ ಮರ, ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ.
ತುಂಬ ಹೊತ್ತು ಕೂತ್ಕೊಂಡ್ವಿ, ಅಟ್ಲೀಸ್ಟ್ ಒಂದು ಒನ್ ಅವರ
ಫಿಫ್ಟಿ ಮಿನಿಟ್ಸ್ ಅನ್ಬೋದು.
ಹಾಂ, ಮತ್ತೊಂದು ಕಡೆ ಹೋಗ್ತೀವಿ ಕೂತ್ಕೊಳ್ಳಿಕ್ಕೆ.
ಇಲ್ಲ, ಒನ್ ಅವರ್ ಆಯ್ತು.
ಹಾಂ, ಫುಲ್ ಬ್ಯಾಕ್ ಪೇನ್ ಆಗ್ತಾ ಇದೆ ಹೀಗೆ ಅಂತ.
ಹ್ಮ್ ತಾಟ್ಕೊಂಡು ಕುತ್ಕೊಳ್ಳಿಕ್ಕೆ ಏನಿಲ್ಲ,
ಹಾಂ, ಹಾಗಾಗಿ ಬ್ಯಾಕ್ ಪೇನ್ ಆಗುತ್ತೆ. ಬ್ಯಾಕ್ ಪೇನ್ ನಮಗೆ ಸ್ವಲ್ಪ ಜಾಸ್ತಿನೇ ಮೊದಲಿಂದನೂ ಕೂಡ. ಹಾಗೆ ಇವಾಗ ಹೊರಡ್ತೀವಿ, ಮತ್ತೊಂದು ಪ್ಲೇಸ್ ಇದೆಯಂತೆ. ಒಳ್ಳೆ ಗಾಳಿಯನ್ನು.
ಅಲ್ಲೊಂದು ಹತ್ತೇ ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ. ಅಂದ್ರೆ ಅವಳಿಗೆ ತೋರಿಸ್ಲಿಕ್ಕೆ ಆ ಪ್ಲೇಸ್ ಓಪನ್ ಏರಿಯಾ ಅಂತ.
ನನಗೆ ಮನೆ ಮನೆಗೆ ಹೋಗ್ಲಿಕ್ಕೇನೆ ಮನಸ್ಸಿಲ್ಲ, ಮನೆಗೆ ಹೋಗ್ಲಿಕ್ಕೇನೆ ಮನಸ್ಸಿಲ್ಲ, ಹೊರಗಡೆ ತಿರುಗಾಡ್ತಾ ಇರುವ ಅಂತ ಮನಸ್ಸು. ಸೊ ನೋಡೋಣ, ಒಂದು ಅರ್ಧ ಗಂಟೆ ಆದರೂ ಕೂತ್ಕೊಳ್ತೀನಿ,
ಅರ್ಧ ಗಂಟೆ ಆಗೋದಿಲ್ಲ, ಓನ್ಲಿ ಹತ್ತೇ ನಿಮಿಷ.
ನೋಡೋಣ ಯಾವ ಥರ ಆಗತ್ತಂತ. ಲೆಬನಪ್ಪನ ಕುಡಿತಾ ಇದ್ದೀವಿ. ಇದು ಚಾಸ್. ನನ್ಗೆ ಓಪನ್ ಮಾಡಿ ಕೊಡಿ, ನನಗೆ ಗೊತ್ತಿಲ್ಲ ಇದು ಯಾವ ಥರ ಓಪನ್ ಮಾಡೋದಂತ, ಎಲ್ಲ ಮೈ ಮೇಲೆ ಆಗುತ್ತೆ.
ಓಕೆ, ಛಾಸ್ ಅಂದ್ರೆ ಇದು ಮೊಸರಿಂದ ನೀರು
ಚೆನ್ನಾಗಿದೆಯಾ? ಹಾಂ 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 ಸಾಲ್ಟ್ ಹಾಕಿ ಅಷ್ಟೇ.
ಅಷ್ಟೇ.
Thank you. ಹ್ಞೂ, ಖಾಲಿ ಮೊಸರಲ್ಲಿ ಉಪ್ಪು ಹಾಕಿ ಅಷ್ಟೇ, ಮಸಾಲ ಏನಿಲ್ಲ.
ಅಷ್ಟೇ ಅಷ್ಟೇ ಅದು. ಹ್ಮ್.
ಚೆನ್ನಾಗಿದೆ. ವಾವ್, ಎಷ್ಟು ಗಾಳಿ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ. ಡೋರ್ ಓಪನ್ ಮಾಡಿ ಕುತ್ಕೊಂಡಿದ್ದೀನಿ. ಇದು ಡೆಡ್ ಎಂಡ್ ಅಂತೆ. ಗಾಳಿ ಎಲ್ಲ ಬರೋದು ಕಡಿಮೆ, ಹಾಗೆ ಆರಾಮಾಗಿ ತುಂಬಾ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಮಾತ್ರ. ತುಂಬಾ ಟೈಮ್ ಆಯ್ತು ನಾವು ಕೂತ್ಕೊಂಡು, ಹಾಗೆ ತುಂಬಾ ಟೈಮಿಂದ ಅವ್ರು ಹೇಳ್ತಾ ಇದ್ದಾರೆ ಹೋಗುವ ಹೋಗುವ ಅಂತ. ಬಟ್ ನಾನು ಬೇಡ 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 ಅಂತ ಹೇಳ್ತಾ ಇದ್ದೀನಿ. ಅಷ್ಟು ಒಳ್ಳೆ ಫೀಲ್ ಆಗ್ತಾ ಇದೆ. ಹಾಗೆ ತುಂಬ ಹೊತ್ತಾಯ್ತಲ್ಲ, ಒಂದು ಒಂದೂವರೆ ಗಂಟೆ ಆಯಿತು ಇವಾಗ ಕೂತ್ಕೊಂಡು.
ಒಂದೂವರೆ ಗಂಟೆ ಇಲ್ಲ, ಎರಡು ಗಂಟೆ ಮೇಲಾಯ್ತು.
ಹಾಂ, ಹೌದಾ?
ಸೆವೆನ್ ಫೋರ್ಟಿ ಫೈವ್ ಬಂದಿದ್ದು, eight forty five, nine forty five.
ನಿದ್ದೆ ಬರ್ತಾ ಇದೆ ನನಗೆ, ಅಷ್ಟು ಒಳ್ಳೆ ಗಾಳಿ ಬೀಸ್ತಾ ಇದೆ. ಬಟ್ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಪ್ರೇಯರ್ ಮಾಡೋ ತನಕ ಎಲ್ಲ ನಿದ್ದೆ ಹೊರಟೋಗುತ್ತೆ. ಹಾಗೆ ಇತ್ತೀಚಿನ ದಿನ ನನಗೆ ರಾತ್ರಿ ನಿದ್ದೆನೇ ಬೀಳಲ್ಲ. ಅವರು ನಿದ್ದೆ ಚೆನ್ನಾಗಿ ಮಾಡ್ತಾ ಇರ್ತಾರೆ, ನನಗೆ ನೋಡಿ ತುಂಬ ಜಲಸ್ ಫೀಲ್ ಆಗುತ್ತೆ. ಇವ್ರು ನೋಡಿ ಆರಾಮಾಗಿ ಕೂತ್ಕೊಂಡಿದ್ದಾರೆ ಕೆಳಗಡೆ, ಕಾರ್ ಕೆಳಗೆ ಇದ್ದಂತಹ ಕಾರ್ಪೆಂಟ್ ಕಾರ್ಪೆಟನ್ನು ತಗೊಂಡು. ನಾವು ಇದನ್ನು ತಗೊಳ್ಬೇಕಲ್ಲ, ಹೌದು, ಟೂರ್ ಮ್ಯಾಟ್ ಏನೋ ಹೇಳ್ತಾರೆ, ಚಾಪೆ ಚಾಪೆ ಅಂತ ಹೇಳ್ತೀವಲ್ವ, ಅದನ್ನು ತಗೊಳ್ಬೇಕು.
Mat ತಗೊಳ್ಬೇಕು ಒಂದು. ಹಾ,
ಟೂರ್ ಮ್ಯಾಟ್ ಅಂತ ಸಿಗತ್ತೆ, ಕ್ಯಾರಿ ಕೂಡ ಮಾಡ್ಬೋದು. ಹಾಗೆ ಇವ್ರು ನೋಡಿ ಯಾವ ಥರ ಕೂತ್ಕೊಂಡಿದ್ದಾರೆ ಅಂತ.
ಇದು ನನ್ನ ಮ್ಯಾಟ್. ಕಾರಿಂದ ಹಿಂದೆಗಡೆ ಕೂತ್ಕೊಳ್ತಾರಲ್ಲ ಅವರು ಯೂಸ್ ಮಾಡುವಂಥದ್ದು, ಕಾಲ್ ಕೆಳಗಡೆ ಆ ಮ್ಯಾಟ್ ಇದು, ಸ್ಪಾಂಜಿ ಮ್ಯಾಟ್. ಇದು ತುಂಬಾ ಚೆನ್ನಾಗದೆ, ಸಾಫ್ಟ್ ಆಗಿ.
ಆ ಮ್ಯಾಟ್ ತಗೊಂಡಿದ್ರೆ ಇಬ್ರು ಕೂಡ ಕೂತ್ಕೊಳ್ಬೋದು.
ಹಾ, ಅದು ಸರಿ.
ತಕೊಳ್ವಾ?
ಹಾ.